ಅಕ್ಕ ಅಕ್ಕ ನಿಂತ್ಕೋ, ಅಕ್ಕ ನಿಂತ್ಕೋ.
ಏಯ್, ಯಾಕೋ ಹೀಗೆ ಹಿಂದೆ ಹಿಂದೆ ಬರ್ತಿದ್ಯಾ? ನೆನ್ನೆ ತಾನೇ ಹೇಳ್ದೆ ಅಲ್ವಾ ಇನ್ಮೇಲೆ ನಿನ್ ಮುಖ ನೋಡಲ್ಲ ಅಂತ. ಹೋಗೋ ಸುಮ್ನೆ.
ನೋಡಕ್ಕ, ನನ್ನ ಮಾತು ಕೇಳು, ನನ್ನ ಅಮ್ಮಂಗೋಸ್ಕರ ನೀ ಹತ್ರ ಬಂದಿದ್ದೀನಿ.
ಬೇಕಾಗಿಲ್ಲ ನಿನ್ಗೆ ನನ್ ಮೇಲೆ ನಂಬಿಕೆ ಇಲ್ಲ ಅಂದ್ಮೇಲೆ ಅವ್ರ ಇವ್ರಿಗೋಸ್ಕರ ಯಾಕೆ ಮೇಲ್ ಬಿದ್ದು ಬರ್ತೀಯಾ? ಸುಮ್ನೆ ಹೋಗು.
ಆಯ್ತು ಆಯ್ತು, ನಿನಗೆ ನನ್ನ ಮೇಲೆ ಕೋಪ ಬಂದಿದೆ ಅಂತ ಗೊತ್ತಾಯ್ತು. ಆದ್ರೆ ಅಮ್ಮ ನಿನಗೆ ಮನೆ ಕರ್ಕೊಂಡ್ ಬರೋದಕ್ಕೆ ಹೇಳಿದಾಳಲ್ಲ, ಅಮ್ಮ ಫೋನ್ ಮಾಡಿದ್ರೆ ನೀನು ಫೋನೇ ರಿಸೀವ್ ಮಾಡ್ತಾ ಇಲ್ವಂತೆ? ಅಂಥದ್ದೇನು ಮಾಡಿದ್ದೀನಿ ನಾನು? ನನ್ನ ಮೇಲಿರೋ ಕೋಪನ ಅವಳ ಮೇಲೆ ತೀರ್ಸಕ್ ಹೋಗ್ಬೇಡ.
ನೀನು ಅದೇ ಮನೆ ಅಂತಾನೆ ಬರ್ಬೇಡ ಅಂದ್ಮೇಲೂ ಬರೋದಕ್ಕೆ ಹೇಗೋ ಮನ್ಸ್ ಬರುತ್ತೆ? ನೀನೇ ಹೇಳಿದ್ಯಲ್ಲಪ್ಪ ಮೂರ್ ವರ್ಷದಲ್ಲಿ ನೀನೇನ್ ಆಸ್ತಿ ಮಾಡಕ್ಕಾಗತ್ತೆ ಅಂತ. ನಿನ್ ಮಾತ್ ಕೇಳಿ ಹೊಟ್ಟೆ ತುಂಬ್ತು ಬಿಡು.
ಅಕ್ಕ ನಿಂತ್ಕೋ, ಅಕ್ಕ ನಿಂತ್ಕೋ. ಮೊದಲು ನಾನು ಹೇಳೋದನ್ನ ಕೇಳಿಸ್ಕೊ, ಆಮೇಲೆ ನಿಂಗೆ ಇಷ್ಟ ಬಂದಿದ್ದು ನೀನು ಮಾಡು. ಇವಾಗ ಏನು ನಿನ್ ಕೈ ಕಾಲು ಹಿಡಿದು ಮನೆ ಕರ್ಕೊಂಡೋಗಿ ಎಲ್ರ ಮುಂದೆ ಸಾರಿ ಕೇಳ್ಬೇಕಾ? ಹೇಳು, ಅಮ್ಮಂಗೋಸ್ಕರ ಅದನ್ನು ಮಾಡ್ತೀನಿ.
ಅಪ್ಪ ಸುಮ್ನೆ ಹಿಂದೆ ಹಿಂದೆ ಬರ್ಬೇಡ. ನೀನು ಬೇಡ, ನಿನ್ ದುಡ್ಡು ಬೇಡ, ಎಲ್ಲ ನೀನೇ ಇಟ್ಕೋ. ಆದ್ರೆ ನಿಮ್ ಬಾವ ಕೇಳ್ಬೇಕಲ್ಲ, ಇನ್ಮೇಲೆ ಅವ್ರು ಹೇಗೆ ಹೇಳ್ತಾರೋ ಹಾಗೆ ಕೇಳ್ತೀನಿ. ಇಷ್ಟ್ ದಿನ ನಿನ್ ಪರ ವಹಿಸ್ಕೊಂಡ್ ಮಾತಾಡ್ದೆ, ಏನ್ ಪ್ರಯೋಜನ? ಸುಮ್ನೆ ಹೋಗು.
ನಾನೇನೋ ಹೇಳ್ತದ್ರೆ ನೀನೇನೋ ಹೇಳ್ತದ್ಯಲ್ಲ ಅಕ್ಕ, ನಿನಗ್ ಬೇಡ, ಬಾವಂಗ್ ಬೇಕು, ಅತ್ತೆ ಮಾವಂಗೂ ಬೇಕು. ನೀ ನಮ್ಮ ಮನೆಯವಳ ಇಲ್ಲ ಅವ್ರು ನಮ್ಮ ಮನೆಯವರ? ಮದುವೆ ಮಾಡ್ಕೊಟ್ಟಾದ್ಮೇಲೆ ವಾಪಸ್ ಬಂದ್ರೆ ಏನರ್ಥ? ಕೊಟ್ಟು ಕೊಟ್ಟು ಕಳ್ಸಿದೀವಲ್ವ ನಾವು. ನೀ ಬಿಸ್ನೆಸ್ ಮಾಡಿ ಲಾಸ್ ಮಾಡ್ಕೊಂಡ್ರೆ ನಾವೇನ್ ಮಾಡಕ್ಕಾಗತ್ತೆ? ಅವ್ರಿಗ್ ಬುದ್ಧಿ ಇರ್ಬೇಕಾಗಿತ್ತು, ನಿನಗೂ ಸೇರಿ ಹೇಳ್ತಾರದು.
ಏಯ್, ಮಾತ್ ಮಾತ್ಕು ನನ್ನನ್ನ ಅವ್ರ ಜೊತೆ ಸೇರ್ಸಿ ಮಾತಾಡ್ಬೇಡ. ನಿಮ್ ಬಾವ ನೋಡಿದ್ರೆ ನೀನು ನಿನ್ ತಮ್ಮ ಒಂದು ಅಂತ ಹೇಳ್ತಾರೆ, ನೀನ್ ನೋಡಿದ್ರೆ ಈ ತರ ಹೇಳ್ತಿದ್ಯಾ. ನಾನು ನನ್ ಮಕ್ಳು ಎಲ್ಲಿ ಹೋಗ್ಬೇಕು?
ಅದಕ್ಕೆ ಹೇಳ್ತಾ ಇರೋದು, ಅಮ್ಮ ಏನೋ ನಿರ್ಧಾರ ತಗೊಂಡಿದಾರಂತೆ. ನಿನಗೆ ಫೋನ್ ಮಾಡಿದ್ರೆ ನೀ ಫೋನೇ ರಿಸೀವ್ ಮಾಡಲ್ಲ ಅಂದ್ರೆ ಹೆಂಗೆ? ಫೋನ್ ರಿಸೀವ್ ಮಾಡಿದ್ರೇನೆ ಅಲ್ವಾ ಏನಂತ ತಿಳ್ಕೊಳಕ್ಕಾಗೋದು? ಇಷ್ಟೊಂದು ಹಠ ಏನಕ್ಕೆ ನಿಂಗೆ? ತಮ್ಮ ಅದನ್ನ ಒಂದು ಮಾತು ಹೇಳಿದ್ರೆ ಏನ್ ತಪ್ಪಾಗತ್ತೆ?
ಸರಿ, ಮನೆಗ್ ಬರ್ತೀನಿ. ಒಂದ್ ವೇಳೆ ಅಮ್ಮ ತಗೊಂಡಿರೋ ನಿರ್ಧಾರ ನನ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಏನ್ ಮಾಡ್ಲಿ?
ಅಟ್ಲೀಸ್ಟ್ ಏನು ಅಂತಾದ್ರೂ ಕೇಳ್ಬೋದಲ್ವಾ? ಎಷ್ಟೆಷ್ಟು ಬಿಸ್ನೆಸ್ ಮಾಡಿದೀರಾ, ಎಷ್ಟೆಷ್ಟು ಲಾಸ್ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾರ. ಹೇಳು, ಅಮ್ಮ ಏನ್ ನಿರ್ಧಾರ ತಗೋತಾರೋ ಅದೇ ಫೈನಲು.
ಸರಿ, ನಾನ್ ಮನೆಗ್ ಬರ್ತೀನಿ, ಆದ್ರೆ ನೀನ್ ನನ್ ಜೊತೆ ಬರ್ಬೇಡ.
ನೀ ಕರೆದ್ರು ನಾನು ಬರಲ್ಲ ಬಿಡಕ್ಕ, ನಿಮ್ಗಳು ಮಾತು ಕೇಳ್ತಾರೇನೆ ನಂಗೆ ಪಿತ್ತ ನೆತ್ತಿಗೆ ಇರುತ್ತೆ. ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ. ಅಮ್ಮ, ಅಕ್ಕಂಗೆ ಮನೆ ಕಳಿಸಿದ್ದೀನಿ, ನೀನೇನೇನು ಮಾತಾಡ್ತೀಯ ಎಲ್ಲ ರೆಕಾರ್ಡ್ ಮಾಡಿಕ್ಕೋ. ಆಮೇಲೆ ಅದು ಮಾತಾಡಿಲ್ಲ ಇದು ಮಾತಾಡಿಲ್ಲ ಅಂತ ನನ್ನ ತಲೆ ತಿನ್ಬೇಡ.
ನಿಂತ್ಕೋ ಅಕ್ಕ, ನಿಂತ್ಕೋಕ್ಕ. ಇದು ಹಿಂಗ್ ಬರ್ಬೇಕು ಕಾಲು. ಅದು ಹೆಂಗ ಗೊತ್ತಾ? ಇದು ಹಿಂಗ ಹಿಂಗ ಹೋಗ್ಬಾರ್ದು, ಹಿಂಗ ಹೋಗ್ಬೇಕು. ಅವಾಗ ಗೊತ್ತಾಗಲ್ಲ. ರೆಡಿ. ಆ ಇದ್ರಲ್ಲಿರಿ ನೀವು.
ರೋಲಿಂಗ್.
ಅಲ್ಲ, ಹಿಂಗಿರಿ ಅಕ್ಕ ಅನ್ನೋ ಥರ. ಹಾಂ, ಆ್ಯಕ್ಷನ್.
ಅಕ್ಕ ಅಕ್ಕ ನಿಂತ್ಕೋ, ಅಕ್ಕ ನಿಂತ್ಕೋ, ಅಕ್ಕ ನಿಂತ್ಕೋ, ಅಕ್ಕ ನಿಂತ್ಕೋ, ಅಕ್ಕ ನಿಂತ್.
ಹಾಂ, ಓಕೆ. ಆದರೆ ನಿಮ್ಮ ಹತ್ರ ಬಂದಿದ್ದೀನಿ.
ನನ್ನ ಅಮ್ಮಂಗೋಸ್ಕರ ನೀ ಹತ್ರ ಬಂದಿದ್ದೀನಿ.
ಹಾಂ,
ನೋಡಕ್ಕ
ನೋಡಕ್ಕ, ನನ್ನ ಮಾತು ಕೇಳು.
ನೋಡಕ್ಕ, ನನ್ನ ಮಾತು ಕೇಳು.
ದೇಹದಿಂದ. ಹಾಂ, ನನ್ನ ಅಮ್ಮ ಬಂದಿದ್ದೀನಿ.
ನನ್ನ ಅಮ್ಮಂಗೋಸ್ಕರ ನೀ ಹತ್ರ ಬಂದಿದ್ದೀನಿ.
ಹಾಂ, ಆ ಥರ ಕೈ ಸ್ವಲ್ಪ ಇದು ಕಮ್ಮಿ ಮಾಡಿ, ನಾಟಕ ಥರ ಆಗುತ್ತಲ್ಲ. ನಾನು ಅಮ್ಮಗೋಸ್ಕರ ನಿನ್ನ ಹತ್ರ ಬಂದಿದ್ದೀನಿ ಇಷ್ಟೇ. ಈ ಈ ಡೌನಲ್ಲಿ. Ready sir, close up.
Monitor ನೋಡ್ಕೊ, ಮಾನಿಟರ್.
ನನ್ನ ಅಮ್ಮಂಗೋಸ್ಕರ ನೀ ಹತ್ರ ಬಂದೆ.
ನಾನು ಅಮ್ಮಂಗೋಸ್ಕರ ಅಲ್ಲ, ದೇಹ ಹಿಂಗಾಗುತ್ತೆ. ನಾನು ಅಮ್ಮಗೋಸ್ಕರ ನಿನ್ನ ಹತ್ರ ಬಂದಿದ್ದೀನಿ. ಹಿಂಗಾಗ್ಬೇಕು ದೇಹ.
ಮೂಮೆಂಟ್ ತಗೊಂಡು ಆಮೇಲೆ.
ಆ ಮೂಮೆಂಟ್ ತಗೊಂಡ್ಮೇಲೆ ನನ್ನ ಮಾತು ಕೇಳು.
ನೋಡಕ್ಕ,
ಮೂಮೆಂಟ್ ತಗೊಂಡು ಇಷ್ಟು ಇಲ್ಲಿಂದ ತಗೊಳ್ಳಿ ಅಷ್ಟೇ, ಒಂದು ಹೆಜ್ಜೆ ತಗೊಂಡ್ಮೇಲೆ ನನ್ನ ಮಾತು ಕೇಳು.
ನೋಡಕ್ಕ ಸಾಕು. ನೋಡಕ್ಕ
ಆಕ್ಷನ್. ಅಲ್ಲ, ಮೂಮೆಂಟ್ ತಗೊಂಡು ಹೇಳ್ಬೇಕು.
ನೋಡಕ್ಕ ನನ್
ಅದು ಎಡಿಟಿಂಗ್ ಅಲ್ಲಿ ಕಟ್ ಮಾಡೋಕ್ಕಾಗಲ್ಲ. ಅಂದ್ರೆ ಮೂಮೆಂಟ್ ಅಲ್ಲೇ ಇರ್ತೀರಲ್ಲ, ಇಲ್ಲಿಂದ ಶುರು ಮಾಡಿದ್ರೆ ನೀವು ನಿಂತಿದ್ದು ಕಾಣುತ್ತೆ ಎಡಿಟಿಂಗ್ ಅಲ್ಲಿ. ಒಂದು ಸ್ಟೆಪ್ ತಗೊಂಡ್ಮೇಲೆ ಹೇಳ್ಬೇಕು ಮೂಮೆಂಟ್. ಇದು ಕ್ಯಾಮ್ರಾ ಎಡಿಟಿಂಗ್ ಹೇಳ್ತಾರೆ. ಆಕ್ಷನ್.
ನೋಡಕ್ಕ, ನನ್ನ ಮಾತು ಕೇಳು. ನನ್ನ ಅಮ್ಮಂಗೋಸ್ಕರ ನೀ ಹತ್ರ ಬಂದಿದ್ದೀನಿ.
ನಾನು ಅಮ್ಮಗೋಸ್ಕರ. ಹಾ, ನೀವು ಜಸ್ಟ್ ಪ್ಲೈನ್ ಬರ್ತಿದ್ರೆ ದೇಹದಲ್ಲಿ ಆಕ್ಟಿಂಗ್ ಬೇಕು. ನಾನು ಅಮ್ಮಗೋಸ್ಕರ ನಿನ್ನ ಹತ್ರ ಬಂದಿದ್ದೀನಿ, ದೇಹದಿಂದ ಆಕ್ಟಿಂಗ್ ಬೇಕು. ಇಲ್ಲ ಬಾಡಿ ಫುಲ್ ಇದಾಗಬಾರ್ದು, ರಿಲ್ಯಾಕ್ಸ್ ಆಗಿರ್ಬಾರ್ದು. ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಇನ್ನೊಂದ್ಸರಿ ಮಾಡಿ ಮಾಡಿ. ಆಕ್ಷನ್.
ನೋಡಕ್ಕ, ನನ್ನ ಮಾತು ಕೇಳು. ನನ್ನ ಅಮ್ಮಂಗೋಸ್ಕರ ನೀ ಹತ್ರ ಬಂದಿದ್ದೀನಿ.
ಹಾ, ಸ್ವಲ್ಪ ಅದನ್ನ ಸ್ವಲ್ಪ ಇವಾಗ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ಮಾಡಿ. ಇಲ್ಲಾಂದ್ರೆ ಹೆಂಗಾಗುತ್ತೆ ಗೊತ್ತಾ? ನೋಡಕ್ಕ, ನಾನು ನಿನ್ನ ಅಮ್ಮನ ತಗೊಂಡು ಗಟ್ಟಿ ಆಗುತ್ತೆ. ನೋಡಕ್ಕ, ನನ್ನ ಮಾತು ಕೇಳಿ, ನಾನು ಅಮ್ಮಗೋಸ್ಕರ ನಿನ್ನ ಹತ್ರ ಬಂದಿದ್ದೀನಿ. ಫ್ರೀ ಬಿಟ್ಬಿಡಿ, ಫ್ರೀ ಬಿಟ್ಬಿಡಿ ಅಷ್ಟೇ. ರೆಡಿ, ಟೇಕ್ ಮಾಡಿ ಅದು. ಆಕ್ಷನ್.
ಬೇಕಾಗಿಲ್ಲ, ಸುಮ್ನೆ ನನ್ ಮೇಲೆ ನಂಬಿಕೆ ಇಲ್ಲ ಅಂದ್ಮೇಲೆ ಅವ್ರ ಇವ್ರಿಗೋಸ್ಕರ ಯಾಕೆ ಹಿಂಗ್ ಮೇಲ್ ಬಿದ್ದು ಬರ್ತೀಯ?
ಹಾ, ಅಲ್ಲೊಂದು ಕರೆಕ್ಟ್ ನಿಮ್ದು. ಅಲ್ಲೊಂದು ನೀವು ರಿಯಾಕ್ಷನ್ ತಗೋಬೋದು. ಅಯ್ಯೋ ಈ ಅಕ್ಕ ಯಾಕೆ ಇಲ್ಲಾಂದ್ರೆ ಬರೀ ಹಿಂಗೆ ಬರ್ತಿದ್ದಾಗ ಆಗಲ್ಲ. ಅದೊಂದು ತಗೊಳ್ಳಿ, ಕರೆಕ್ಟ್, ರೆಡಿ. ಅಷ್ಟು ಮಾತ್ರ ಒಂದು ತಗೊಳ್ಳಿ. ಯಾಕೆ ಮಧ್ಯದಲ್ಲಿ ಅಯ್ಯೋ ಇವಳು ಹೇಳಿದ್ರೆ ಕೇಳ್ತಾ ಇಲ್ವಲ್ಲ ಅನ್ನೋ ಥರ ಆ ಫಾಸ್ಟಲ್ಲೇ ಅದೊಂದು ಬಂದಿದೆ ಅಂತ ಗೊತ್ತು. ಆದ್ರೆ ಅಮ್ಮ ನಿನ್ನ ಮನೆ ಕರ್ಕೊಂಡ್ ಬರೋದಕ್ಕೆ ಕೇಳಿದ್ದಾರೆ. ಫೋನ್ ಮಾಡಿದ್ರೆ ನೀನು ರಿಸೀವ್ ಮಾಡ್ತಿಲ್ವಂತೆ.
ಆಯ್ತು ಆಯ್ತು.
ಆಯ್ತು, ಹಾ, ಟೆನ್ಷನ್ ಅಲ್ಲೇ ನೀನು ನನ್ನ ಮೇಲೆ ಕೋಪ ಬಂದಿದೆ ಅಂತ ಗೊತ್ತು.
ಆಮೇಲೆ ನಿನಗೆ ನನ್ನ ಮೇಲೆ ಕೋಪ ಬಂದಿದೆ ಅಂತ ಗೊತ್ತು.
ಆಗಲ್ಲ, ಸ್ವಲ್ಪ ಇದು ಬಾಡಿಯಿಂದ ಆಕ್ಟ್ ಮಾಡಿ. ಈ ಕಡೆ ಬನ್ನಿ ಸರ್, ಬಾಡಿಯಿಂದ ಆಕ್ಟ್ ಮಾಡಿ.
ನಿನಗೆ ನನ್ನ ಮೇಲೆ ಕೋಪ ಬಂದಿದೆ ಅಂತ ಗೊತ್ತು.
ನಿನ್ನ ನಿನ್ನ ನನ್ನ ಮೇಲೆ ಕೋಪ ಬಂದಿದೆ ಅಂತ ಗೊತ್ತು.
ನಿನಗೆ ನನ್ನ ಮೇಲೆ ಕೋಪ ಬಂದಿದೆ ಅಂತ ಗೊತ್ತು.
ಹಾ, ಆದ್ರೆ ಅಮ್ಮ ಫೋನ್ ಮಾಡಿದ್ರೆ ನೀ ಆದ್ರೆ ಅಮ್ಮ ನಿನ್ನ ಮನೆ ಕರ್ಕೊಂಡ್ ಬರೋದಕ್ಕೆ ಹೇಳಿದಾಳೆ.
ಆದ್ರೆ ಅಮ್ಮ
ನಿನ್ನ ಮನೆ ಕರ್ಕೊಂಡ್ ಬರೋದಕ್ಕೆ ಹೇಳಿದಾಳೆ
ಆದ್ರೆ ಅಮ್ಮ ನಿನ್ನ ಮನೆ ಕರ್ಕೊಂಡ್ ಬರೋದಕ್ಕೆ ಹೇಳಿದಾಳೆ.
ಹೇಳಿದಾಳೆ. ಹಾ, ನೀನು ಫೋನ್ ಮಾಡಿದ್ರೆ ನೀನೇನು ರಿಸೀವ್ ಮಾಡ್ತಿಲ್ವಂತೆ.
ಫೋನ್ ಮಾಡಿದ್ರೆ ನೀನು ರಿಸೀವೇ ಮಾಡ್ತಲ್ವಂತೆ.
ಹಾ, ನಾನು ಅಂಥದ್ದು ಏನ್ ಮಾಡಿದ್ದೀನಿ ಅಕ್ಕ?
ನಾನು ಅಂಥದ್ದು ಏನ್ ಮಾಡಿದ್ದೀನಿ ಅಕ್ಕ?
ಹಾ, ನನ್ನ ಮೇಲೆ ಕೋಪನ ಅಲ್ಲಿ ಅಲ್ಲಿವರೆಗೂ ತಗೊಳ್ಳಿ, ಇದು ಇಲ್ಲಿವರೆಗೂ ತಗೊಳ್ಳಿ. ಫೋನ್ ಮಾಡಿದ್ರೆ ನೀನು ರಿಸೀವ್ ಮಾಡ್ತಿಲ್ವಂತೆ.
ಫೋನ್ ಮಾಡಿದ್ರೆ ನೀನು ರಿಸೀವೇ ಮಾಡ್ತಿಲ್ಲ.
ಹ್ಮ್ ಹ್ಮ್ ಆಯ್ತು, ನಿನಗೆ ನನ್ನ ಮೇಲೆ ಕೋಪ ಬಂದಿದೆ ಅಂತ ನಂಗೆ ಗೊತ್ತು.
ಆಯ್ತು ಆಯ್ತು ಆಯ್ತು, ನಿನಗೆ ನನ್ನ ಮೇಲೆ ಕೋಪ ಬಂದಿದೆ ಅಂತ ಗೊತ್ತಾಯ್ತು.
ಹಾ, ಆದ್ರೆ ಅಮ್ಮ ನಿನ್ನ ಮನೆ ಕರ್ಕೊಂಡ್ ಬರೋದಕ್ಕೆ ಹೇಳಿದಾಳೆ.
ಆದ್ರೆ ಅಮ್ಮನ ಅಮ್ಮ ನಿನ್ನ ಮನೆ ಕರ್ಕೊಂಡ್ ಬರೋದಕ್ಕೆ ಆದ್ರೆ ಅಮ್ಮ ನಿನಗೆ ಮನೆ ಕರ್ಕೊಂಬರೋದು ಕೇಳಿದಾಳೆ.
ನಿನ್ನನ್ನು ಹಾ, ಫೋನ್ ಮಾ ಅಮ್ಮ ಫೋನ್ ಮಾಡಿದ್ರೆ ನೀವು ರಿಸೀವ್ ಮಾಡ್ತಿಲ್ವಂತೆ.
ಅಮ್ಮ ಫೋನ್ ಮಾಡಿದ್ರೆ ನೀನು ರಿಸೀವೇ ಮಾಡ್ತಿಲ್ಲಂತೆ.
ಹಾ, ಆ ಥರ.
ಆಯ್ತು ಆಯ್ತು, ನಿನ್ ಕೋಪ
ನಿನಗೆ ನನ್ನ ಮೇಲೆ ಕೋಪ ಬಂದಿದೆ ಅಂತ ನಂಗೆ ಗೊತ್ತು.
ನಿನ್ ನನ್ನ ಮೇಲೆ ಕೋಪ ಬಂದಿದೆ ಅಂತ ಗೊತ್ತು. ಅಕ್ಕ ನಿಂತ್ಕೋ, ಅಕ್ಕ ನಿಂತ್ಕೋ, ಅಕ್ಕ ನಿಂತ್ಕೋ.
ಹಾ, ಅದು ಹಂಗಲ್ಲ. ಅಕ್ಕ ನನ್ನ ಮಾತು ಕೇಳ, ನಾನು ಅಮ್ಮಂಗೋಸ್ಕರ ನಿನ್ನ ಹತ್ರ ಬಂದಿದ್ದೀನಿ. ಕುತ್ತಿಗೆಯಿಂದ ಆಕ್ಟ್ ಮಾಡಿದೆ ಅಷ್ಟೇ. ಮುಂದೆ ನಾಲ್ಕು. ಆಯ್ತು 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 ಆಯ್ತು.
ಆಯ್ತು ಆಯ್ತು ಆಯ್ತು, ನಿನ್ ನಿನ್ ನನ್ನ ಮೇಲೆ ಕೋಪ ಬಂದಿದೆ ಅಂತ ಗೊತ್ತಾಯ್ತು.
ನೀನು ನನ್ನ
ಆದ್ರೆ ಅಮ್ಮ ನಿನ್ ಮನೆ ಕರ್ಕೊಂಬರೋದು ಕೇಳಿದಾಳಲ್ಲ, ಹೇಳಿದಾಳೆ.
ಮತ್ತೆ ಹೇಳಿದಾಳೆ. ಹ್ಮ್
ಆದ್ರೆ ಅಮ್ಮ ನಿನ್ ಅಮ್ಮ ನಿನಗೆ ಮನೆ ಕರ್ಕೊಂಬರೋದು ಕೇಳಿದಾಳೆ.
ಆದ್ರೆ ಅಮ್ಮ ನಿನ್ನ ಮನೆ ಕರ್ಕೊಂಡ್ ಹೇಳಿದಾಳೆ. ಅವಳು ಫೋನ್ ಮಾಡಿದ್ರೆ ಅವಳು ಫೋನ್ ಮಾಡಿ.
ಆದ್ರೆ ಅಮ್ಮ ನಿನಗೆ ಮನೆ ಕರ್ಕೊಂಬರೋದು ಕೇಳಿದಾಳೆ. ನೀನ್ ಫೋನ್ ಮಾಡಿದ್ರೆ, ಹಾ ಅಮ್ಮ ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತೀನಂತೆ.
ಹಾ ಹಾ
ಅಷ್ಟೇ ಅಲ್ವಾ? ಆಯ್ತು ಆಯ್ತು
ಆಯ್ತು ಆಯ್ತು, ನೀನು ನನ್ನ ಮೇಲೆ ಕೋಪ ಬಂದಿದೆ ನಂಗೆ ಗೊತ್ತು. ನಿನ್ ತಾಯಿ ಹೇಳಿದ್ರು ಅದು ನಿಂದು.
ಆಯ್ತು ಆಯ್ತು
ಆಯ್ತು ಆಯ್ತು
ಆಯ್ತು ಆಯ್ತು, ನಿನ್ನ ನನ್ನ ಕೋಪ ಬಂದಿದೆ ಗೊತ್ತಾಯ್ತು. ಆದ್ರೆ ಅಮ್ಮ ನಿನಗೆ ಮನೆ ಕರ್ಕೊಂಬರೋದು ಕೇಳಿದಾಳಲ್ಲ, ಅಮ್ಮ ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾಳಂತೆ ನಿನಗೆ ಹೇಳಿದ್ದಾರೆ.
ಹೇಳಿದಲ್ಲ. ಆದ್ರೆ ಅಮ್ಮ ನಿನ್ನ ಮನೆ ಕರ್ಕೊಂಡ್ ಹೇಳಿದಾಳೆ.
ಆದ್ರೆ ಅಮ್ಮ ನಿನಗೆ ಮನೆ ಕರ್ಕೊಂಬರೋದು ಕೇಳಿದಾಳೆ. ನೀನ್ ಫೋನ್ ನಿನ್ ನಿನ್ನ ಆದ್ರೆ ಅಮ್ಮ ನಿನ್ನ ಆದ್ರೆ ಅಮ್ಮ ನಿನ್ನ ಮನೆ ಕರ್ಕೊಂಬರೋದು ಕೇಳಿದಾಳೆ.
ಹಾ, ನಿನಗೆ ಬರಲ್ಲ ನಿನ್ನ. ಹ್ಮ್ ಹಾ, ಮನೆ ಕರ್ಕೊಂಡ್. ಹ್ಮ್ ಹಾ, ಹೇಳಿದಾಳೆ.
ಹೇಳಿದಾಳೆ.
ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತೀನಿ ಮತ್ತೆ.
ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾಳಂತೆ.
ಹಾ, ನಿಂತು ಹೋಗಿ. ಆಯ್ತು ಆಯ್ತು, ನನ್ ನಿನಗೆ ನನ್ನ ಮೇಲೆ ಕೋಪ ಬಂದಿದೆ ನನ್ಗೆ ಗೊತ್ತು. ಆದ್ರೆ ಅಮ್ಮ ನಿನ್ನ ಮನೆ ಕರ್ಕೊಂಡ್ ಬರೋದಕ್ಕೆ ಹೇಳಿದಾಳೆ ಅಲ್ಲ, ಅಮ್ಮ ಫೋನ್ ಮಾಡಿದ್ರೆ ನೀನ್ ರಿಸೀವ್ ಮಾಡ್ತಿಲ್ವಂತ ಏಕೆ? ಆ ಥರ.
ದುಡ್ದಿಲ್ಲ, ಮೂರ್ ವರ್ಷ ಕೆಲ್ಸಕ್ಕೆ ಹೋಗಿದ್ಯಾ ಅಷ್ಟೇ ಅಂತ. ಸಾರಿ, ನೀನೇನು ಆಸ್ತಿ ಮಾಡಿಲ್ಲ.
ಹ್ಮ್ ಹ್ಮ್ ರೆಡಿ, ಆಕ್ಷನ್.
ಅಕ್ಕ ನಿಂತ್ಕೋ, ಅಕ್ಕ ನಿಂತ್ಕೋ, ಅಕ್ಕ ನಿಂತ್ಕೋ,
ಇಲ್ಲ, ಇನ್ನೊಂದ್ಸಲ.
ಅಕ್ಕ ನಿಂತ್ಕೋ. ನಗ್ತಾರ ಅವ್ರು.
ನೀವು ನಗ್ಬೇಡಿ, ಅವ್ರ ನಕ್ರೆ.
ನನಗೆ ನಗು ಅಂದ್ಬಿಡ್ತು ಆಲ್ರೆಡಿ ಅದು.
ಓ ನಕ್ ಅದು ಜೋರು ಕೋಪ.
ಅಕ್ಕ ನಿಂತ್ಕೋ,
ಹಂಗೆಲ್ಲ ಅಕ್ಕ ನಿಂತ್ಕೊ ಅಂದ್ರೆ ನಿಲ್ಲಲ್ಲ ಅವ್ರು.
ಅಕ್ಕ ನಿಂತ್ಕೋ,
ನಗ್ತವ್ರೆ. ಸ್ವಲ್ಪ ಕೋಪದಲ್ಲಿ ನೋಡೋಣ.
ಅಕ್ಕ ನಿಂತ್ಕೋ.
ಯಾಕೆ ಬರ ನಾನು ಬರುತ್ತೆ ಅಕ್ಕ. ಅಕ್ಕ ನಿಂತ್ಕೋ.
ಹೌದಾ?
ಹ್ಮ್ ನಾವ್ ಆಕ್ಟಿಂಗ್ ಬಂದ್ರೆ ಅಷ್ಟೇ, ಯಾರನ್ನೂ ಕೇರ್ ಮಾಡಲ್ಲ, ಮಾಡ್ತಾ ಇರೋದು. ಇನ್ನ ದುಡ್ಡು ಕೊಡಲ್ವಲ್ಲ ಸಂಜೆ ಆದ್ರೆ. ಸಂಜೆ ಆದ್ರೆ ಪೇಮೆಂಟ್ ಬೇಕಂದ್ರೆ ಕೆಲಸ ಮಾಡ್ಬೇಕು. ಹಾ,
ಈಗೇನ್ ನನ್ ಕೈಕಾಲು ಹಿಡ್ದು ಎಲ್ಲ ಎಲ್ಲಾರ ಮುಂದೆ ಸಾರಿ.
ಮುಂದೆ ಮುಂದೆ. ಹಾ, ಎಲ್ರ ಮುಂದೆ ಸಾರಿ ಕೇಳ.
ಈಗೇನ್ ನಿನ್ ಕೈಕಾಲು ಹಿಡಿದ್ಬಿಟ್ಟೆ, ನಿನ್ ಕೈಕಾಲು ಹಿಡ್ದು ಸಾರಿ ಕೇಳ್ಬೇಕಾ?
ಕೈ ಕಾಲು ಹಿಡಿದು ಮನೆ ಕರ್ಕೊಂಡೋಗಿ. ಹ್ಮ್ ಹ್ಮ್
ಈಗೇನ್ ನಿನ್ ಕೈಕಾಲು ಹಿಡಿದ್ಬಿಟ್ಟು ಎಲ್ರ ಮುಂದೆ ಸಾರಿ ಕೇಳ್ಬೇಕಾ?
ಹಾ, ಮನೆ ಕರ್ಕೊಂಡು.
ಮರದ ಮನೆ ಕರ್ಕೊಂಡು ಹೋಗಿ.
ಹಾ, ಈಗೇನ್ ನಿನ್ ಕೈ ಕಾಲು ಹಿಡಿದು ಎಲ್ರ ಮನೆ ಕರ್ಕೊಂಡೋಗಿ ಎಲ್ರ ಮುಂದೆ ಸಾರಿ ಕೇಳ್ಬೇಕಾ?
ಈಗೇನ್ ಕೈಕಾಲು ಹಿಡಿದ್ಬಿಟ್ಟು ಮನೆ ಕರ್ಕೊ
ಕರೆಕ್ಟ್, ಮನೆ ಕರ್ಕೊಂಡೋಗಿ ಸಾರಿ ಕೇಳ್ಬೇಕಾ?
ಈಗೇನ್ ಕೈಕಾಲು ಹಿಡಿದ್ಬಿಟ್ಟು ಮನೆ ಕರ್ಕೊಂಡು ಹೋಗಿ ಸಾರಿ ಕೇಳ್ಬೇಕಾ ಎಲ್ರ ಮುಂದೆ?
ಹಾ, ರೆಡಿ ಸರ್, ಅಷ್ಟೇ. ಪವರ್ ಆಗೋರು.
ಫಸ್ಟು ಅಲ್ಲ ಹಾಕೋಪ ಬರಲ್ಲ.
ಈಗೇನು
ಹಾ, ಮೊದ್ಲು ನಾನು ಹೇಳೋದನ್ನ ಕೇಳಿಸ್ಕೊ, ಆಮೇಲೆ ನಿನಗೆ ಇಷ್ಟ ಬಂದಾಗ ನೀನ್ ಮಾಡು. ಈಗೇನು ಕೈ ಕಾಲು ನಿನ್ ಕೈ ಕಾಲು ಹಿಡಿದು ಮನೆ ಕರ್ಕೊಂಡೋಗಿ ಎಲ್ರ ಮುಂದೆ ಸಾರಿ ಕೇಳಿಸ್ಲಾ ಅಥವಾ ಸಾರಿ ಕೇಳಲಾ? ಸರ್ ಅಷ್ಟು ಕ್ಲೋಸ್ ಕ್ಲೋಸ್
ಫಸ್ಟ್ ತಗೊಂಡು ಕೈ ಕೈ ಕಾಲು ಹಿಡಿದು ಹಿಡಿದು ಏನ್ ಕೈ ಕಾಲು ಹಿಡಿದು ಮನೆ ಕರ್ಕೊಂಡೋಗಿ ಎಲ್ರ ಮುಂದೆ ಸಾರಿ ಕೇಳ್ಬೇಕಾ?
ಹಿಡ್ದು ಮನೆ ಕರ್ಕೊಂಡೋಗಿ ಕೇಳಿಸ್ಲಾ?
ಮನೆ ಕರ್ಕೊಂಡೋಗಿ ಎಲ್ರ ಮುಂದೆ,
ಹಾ ಕೇಳಿಸ್.
ಹಾ,
ಹಾ
ಮನೆ ಮುಂದೆ ಮನೆ
ಮನೆ ಕರ್ಕೊಂಡೋಗಿ ಕೈ
ಅಲ್ಲ ಮನೆ
ಕರ್ಕೊಂಡೋಗಿ ಕೈಕಾಲು ಹಿಡ್ದು.
ಕಾಲು ಹಿಡಿದು ಅದೆರಡು ಅದೇ ಮಾತಾಡೋದು.
ಅಲ್ಲ ಇಲ್ಲಿ ಕೈ ಕಾಲು ಹಿಡಿಯೋದು, ಮನೆ ಕರ್ಕೊಂಡೋಗಿ ಎಲ್ರ ಮುಂದೆ ಸಾರಿ ಕೇಳಿಸ್ಲಾ? ನೀವು ಹೇಳಿದ್ರೆ ಐತೆ, ಬಟ್ ಇಲ್ಲಿ ನೀವು ಇಲ್ಲಿಂದ ನೀವು ಬರ್ಬೇಕಾದ್ರೆ ನೀವು ಅಕ್ಕ ಬಾಕ ಮನೆಗೆ ಅಂತ ಕರ್ಕೊಂಡು ಹೋಗ್ತೀರಾ, ಅಲ್ಲಿ ಎಲ್ಲರ ಮುಂದೆ ಸಾರಿ ಅಕ್ಕ ಆ ಥರ.
ಅಕ್ಕ ಫಸ್ಟ್ ಈಗೇನು
ಈಗೇನು ಅಲ್ಲ, ಮೊದಲು ನಾನು ಹೇಳೋದನ್ನ ಕೇಳಿಸ್ಕೊ, ಆಮೇಲೆ ಆಮೇಲೆ ನಿನ್ ಇಷ್ಟ ಬಂದಾಗ ನೀನ್ ಮಾಡು.
ಮೊದಲು ನಾನು ಹೇಳೋದನ್ನ ಕೇಳಿಸ್ಕೊ, ಆಮೇಲೆ ನಿಂಗೆ ಇಷ್ಟ ಬಂದಾಗ ನೀನ್ ಮಾಡು.
ಹ್ಮ್ ಈಗೇನು ನಿನ್ ಕೈ ಕಾಲು ಹಿಡಿದು ಮನೆ ಕರ್ಕೊಂಡೋಗಿ.
ಇವಾಗ ಈಗೇನು ನಿನ್ ಕೈ ಕಾಲು ಹಿಡಿದು ಎಲ್ರು ಮನೆ ಮನೆ ಕರ್ಕೊಂಡು ಎಲ್ರ ಮುಂದೆ ಸಾರಿ ಕೇಳ್ಬೇಕಾ?
ಹಾ ಹೇಳಿ.
ಮೊದಲು ನಾನು ಹೇಳೋದನ್ನ,
ನನ್ನ ರಿಯಾಕ್ಷನ್ ನೋಡಿ, ರಿಯಾಕ್ಟ್ ನೋಡುತ್ತೆ ಮೊದಲು.
ಅಪ್ಪ
ಆಯ್ತು, ಅಮ್ಮನಿಗೋಸ್ಕರ ನಾನು ಅದನ್ನು ಮಾಡ್ತೀನಿ.
ಅಪ್ಪ ಸುಮ್ನೆ ಹಿಂದೆಯಿಂದ ಬರೋದನ್ನ ಬಿಟ್ಬಿಡು. ನೀನು ಬೇಡ, ನಿನ್ ದುಡ್ಡು ಬೇಡ, ಎಲ್ಲ ನೀನೇ ಇಟ್ಕೋ. ಆದ್ರೆ ನಿಮ್ ಭಾವ ಬಿಡ್ಬೇಕಲ್ಲ. ಇಷ್ಟ್ ದಿನ ನಿನ್ ಪರ ವಹಿಸ್ಕೊಂಡ್ ಮಾತಾಡ್ತಿದ್ದೆ, ಆದ್ರೆ ಇನ್ಮೇಲೆ ಅವ್ರೇನ್ ಸಾರಿ, ಆದ್ರೆ ನಿಮ್ ಭಾವ ಬಿಡ್ಬೇಕಲ್ಲ.
ಇಷ್ಟು ದಿನ ಇಷ್ಟು ದಿನ ನಿನ್ ಪರ, ಇಷ್ಟು ದಿನ ಅಲ್ಲ, ಇನ್ಮೇಲೆ ನಾನು ಅವ್ರು ಹೇಳ್ದಾಗೆ ಕೇಳ್ತೀನಿ.
ಅವ್ರೇನ್ ಹೇಳ್ತಾರೋ ಇನ್ಮೇಲೆ ನಾನು ಹ್ಮ್ ಇನ್ಮೇಲೆ ಅವ್ರು ಹೇಗ್ ಹೇಳ್ತಾರೋ ಹಾಗೆ ಕೇಳ್ತೀನಿ.
ನಿನ್ ಪರ ವಹಿಸ್ಕೊಂಡು ಮಾತಾಡಿದೆ ಪ್ರಯೋಜನ ಆಗ್ಲಿಲ್ಲ. ಈ ರಿಯಾಕ್ಷನ್ ಕ್ಲೋಸ್ ಮಾಡಿ
ನಿನ್ ಪರ ವಹಿಸ್ಕೊಂಡ್ ಮಾತಾಡ್ದೆ, ಆದ್ರೆ ಏನ್ ಪ್ರಯೋಜನ ಆಯ್ತು?
ಆ ಹೇಗೆ ಕೇಳ್ತೀನಿ ಅಂದ ತಕ್ಷಣ ಅವ್ರನ್ನ ನೋಡಿ,
ಸುಮ್ನೆ ಹೋಗು,
ಅದು ಆ ಥರ ರಿಯಾಕ್ಷನ್ ತುಂಬಾ ಮೇನ್. ರಿಯಾಕ್ಷನ್ ರಿಯಾಕ್ಷನ್ ರಿಯಾಕ್ಷನ್.
ಹಿಂದೆ ಹಿಂದೆ ಬರ್ಬೇಡ ನೀನು.
ಚೆನ್ನಾಗಿದ್ದೀರಾ? ನಮ್ಮ ಮನೆಯವರ ಇಲ್ಲ ಅವ್ರು ನಮ್ಮ ಮನೆಯವರ?
ನೀನ್ ನಮ್ಮ ಮನೆಯವಳ ಇಲ್ಲ ಅವ್ರು ನಮ್ಮ ಮನೆಯವರ?
ಅಷ್ಟು ಮಾತ್ರ ತಗೊಳ್ಳಿ, ಅದು ಸ್ವಲ್ಪ ಒಳಗಡೆಯಿಂದ ತಗೊಳ್ಳಿ, ಥ್ರೋ ಬೇಡ. ನಾನೇನು ನಾನೇನೋ ಹೇಳಿದ್ರೆ ಅದಲ್ಲ, ನಾನೇನು ಹೇಳಿದ್ರೆ ನೀನೇನೋ ಹೇಳ್ತಿದ್ಯಲ್ಲಕ್ಕ.
ನಾನೇನೋ ಹೇಳಿದ್ರೆ ನೀನೇನೋ ಹೇಳ್ತಾ ಇದೆಯಲ್ಲಕ್ಕ,
ಹಾ ಹೇಳ್ತಾ ಇದ್ದಿಲ್ಲಕ್ಕ.
ಹೇಳ್ತಾ ಇದೆಯಲ್ಲಕ್ಕ.
ಹಾ ನಿನಗ್ ಬೇಡ, ಭಾವನ್ಗೆ ಆಸ್ತಿ ಬೇಕು, ಅತ್ತೆ ಮಾವನ್ಗೆ ಆಸ್ತಿ ಬೇಕು.
ನಿನಗ್ ಬೇಡ ಬಾವಂಗ್ ಆಸ್ತಿ ಬೇಕಾ? ನಿನಗ್ ಬೇಡ ಬಾವಂಗ್ ಆಸ್ತಿ ಬೇಕು, ಅತ್ತೆ ಮಾವಂಗ್ ಆಸ್ತಿ ಬೇಕು.
ಹಾ ನೀನ್ ನಮ್ಮ ಮನೆಯವಳ ಇಲ್ಲ ಅವ್ರು ನಮ್ಮ ಮನೆಯವರ?
ನೀನ್ ನಮ್ಮ ಮನೆಯವಳ ಇಲ್ಲ ಅವ್ರು ನಮ್ಮ ಮನೆಯವರ?
ಹಾ ಸ್ವಲ್ಪ ಭಾವನೆಯಿಂದ ಹೇಳಿ, ಎಕ್ಸ್ಪ್ರೆಷನ್ ರೆಡಿ ಸರ್ ಕಡೆ.
ನಾನೇನೋ ಹೇಳದೆ ನೀನೇನು
ನಾನೇನೋ ಹೇಳಿದ್ರೆ ನೋಡಿ ಇಲ್ಲಿ ಡೈಲಾಗ್ ತಗೋಬಾರ್ದು ಅಕ್ಕ. ನಾನೇನೋ ಹೇಳಿದ್ರೆ ನೀನೇನೋ ಹೇಳ್ತಿದ್ಯಲ್ಲ. ನಿನ್ಗೆ ಆಸ್ತಿ ಬೇಕು, ಭಾವನ್ಗೆ ಬೇಡ, ಅತ್ತೆ ಮಾವನ್ಗೂ ಬೇಕು. ನೀನ್ ನಮ್ಮ ಮನೆಯವಳ ಇಲ್ಲ ಅವ್ರು ನಮ್ಮ ಮನೆಯವರ? ಇಷ್ಟು ಫಸ್ಟ್ ಈ ಶ ಈ ಈ ಪೊಸಿಷನ್, ಆಮೇಲೆ ಇದು ಇನ್ನೊಂದ್ಸರಿ ಮಾಡ್ತಾ ನೋಡಿ ಪ್ರಾಕ್ಟೀಸ್ ಆಗಿ. ಹ್ಮ್ ಅಕ್ಕ ನಾನೇನೋ ಮಾತಾಡಿದ್ರೆ ನೀನೇನೋ ಮಾತಾಡ್ತಿದ್ಯಲ್ಲ, ಇಲ್ಲಿ ಅವ್ರನ್ನ ಇಷ್ಟು ನೋಡಿದ್ರೆ ಸಾಕು, ಹಿಂಗ್ ನೋಡ್ಬೇಡಿ. ನೀನೇನೋ ಮಾತಾಡ್ತಿದ್ಯಲ್ಲ, ನಿನಗೆ ಆಸ್ತಿ ಬೇಡ, ಭಾವನ್ಗ್ ಬೇಕು, ಅತ್ತೆ ಮಾವಂಗೂ ಬೇಕು. ನೀನು ನಮ್ಮ ಮನೆಯವಳ ಇಲ್ಲ ಅವ್ರು ನಮ್ಮ ಮನೆಯವರ? ಆ ಥರ
ಮಾವಂಗೂ ಬೇಕು.
ತಕ್ಷಣ ಈಗ ನೀನ್ ನಮ್ಮ ಮನೆಯವಳ ಇಲ್ಲ ಅವ್ರು ನಮ್ಮ ಮನೆಯವರ?
ನೀನ್ ನಮ್ಮ ಮನೆಯವಳ ಇಲ್ಲ ಅವ್ರ ಅವ್ರ ನಮ್ಮ ಮನೆಯವರ?
ನೀನ್ ನಮ್ಮ ಮನೆಯವಳ ಇಲ್ಲ?
ನೀನ್ ನಮ್ಮ ಮನೆಯವಳ ಇಲ್ಲ ಅವ್ರ ನಮ್ಮ ಮನೆಯವರ?
ಹಾ ಆ ಥರ ಅಂತದು ಈ ಸ್ಟೈಲ್, ಈ ಟರ್ನು, ಇದು ಇಷ್ಟೇ. ಅದು ಕಾಲೆಲ್ಲ ಹಿಂಗೆ ಎತ್ತಿಡ್ಬೇಡಿ, ಹಿಂಗೆ ಇಟ್ಟಿದ್ದು ಅಲ್ಲಿಂದನೇ ಕೇಳಿ ಅಷ್ಟೇ. ಹ್ಮ್
ನೀನ್ ನಮ್ಮ ಮನೆಯವಳ ಇಲ್ಲ ಅವ್ರ ನಮ್ಮ ಮನೆಯವರ?
ಹಾ ಕರೆಕ್ಟ್. ಹೋಗಿ
ನಿನಗ್ ಬೇಡ ಬಾವಂಗ್ ಬೇಕು, ಅತ್ತೆ ಮಾವಂಗೂ ಬೇಕು.
ಅತ್ತೆ ಮನೆ. ಹ್ಮ್ ಆಸ್ತಿ ಅತ್ತೆ ಮಾವಂಗೂ ಆಸ್ತಿ ಬೇಕು.
ಆಮೇಲೆ ನೆಕ್ಸ್ಟ್ ಅತ್ತೆ ಮಾವಂಗೂ ಆಸ್ತಿ ಬೇಕು.
ನೀನ್ ನಮ್ಮ ಮನೆಯವಳ?
ನೀನ್ ನಮ್ಮ ಮನೆಯವಳ ಇಲ್ಲ ಅವ್ರ ನಮ್ಮ ಮನೆಯವರ?
ಹಾ ನೋಡಿ ಕಾಲೆತ್ತಿಡ್ಬಾರ್ದು.
ಹಿಂಗೆ ತಕ್ಷಣ.
ನೀ ನಮ್ಮ ಮನೆಯವಳ ಇಲ್ಲ ಅವ್ರು ನಮ್ಮ ಮನೆಯವರ?
ಹಾ, ಆ ಥರ ಸ್ಟೈಲಾಗಿ ನಿಲ್ಲಿ, ಸ್ವಲ್ಪ ಹಿಂದೆನೆ ಮಾರ್ಕು.
ಏನೋ ಹೇಳ್ತಾ ಇದೆಯಲ್ಲ, ನಿನಗ್ ಬೇಡ.
ನೆಲ ನೋಡ್, ನೆಲ ನೆಲ ನೋಡ್ಬಿಡಿ, ಎದುರುಗಡೆ ನೆಲ ನೋಡೋಗೇನೆ ಇಲ್ಲ. ರೆಡಿ, ನೋಡ್ತಾ ಇರಿ. ಆಕ್ಷನ್.
ಅಕ್ಕ, ನಾನೇನು ಹೇಳಿದ್ರೆ ನೀನೇನೋ ಹೇಳ್ತಾ ಇದೆಯಲ್ಲ, ನಿನಗ್ ಬೇಡ, ನೀನೇನೋ ಅಂತದ್ಯಲ್ಲ ಅಕ್ಕ.
ಹೇಳ್ತಾ ಇದೆಯಲ್ಲ, ಹಾ, ಎದುರುಗಡೆ ನೋಡಿ ಅಂತ ಇದೆಯಲ್ಲ ಹೇಳ್ಬೋದು, ಬಟ್ ನೆಲ ನೋಡಿದ್ರೆ ನೆಲ ನೋಡಬಾರ್ದು ಆರ್ಟಿಸ್ಟು.
ಹೇಳ್ತಾ ಇದ್ಯಲ್ಲ, ನಾನೇನೋ ಹೇಳಿದ್ರೆ ನೀನೇನೋ ಹೇಳ್ತಾ ಇದೆಯಲ್ಲ.
ಹಾ, ನಾನೇನು ಹೇಳ್ತಿದ್ರೆ ನೀನೇನು ಹೇಳ್ತಿದ್ಯಲ್ಲಕ್ಕ. ಆಕ್ಷನ್.
ನಾನೇನೋ ಅಲ್ಲಲ್ಲ,
ಹಾ, ಪರವಾಗಿಲ್ಲ. ನಾನೇನು ಹೇಳಿದ್ರೆ ನೋಡ್ತಾ ಇರಿ, ಕೋಪದಲ್ಲಿ ನೋಡ್ತಾ ಇರಿ. ಆಕ್ಷನ್.
ನಾನೇನೋ ಹೇಳಿದ್ರೆ ನೀನೇನೋ ಅಂತ
ಹೇಳ್ತಾ ಇದ್ದೆ ಅಂತಿದ್ಯಲ್ಲ ಅಕ್ಕ, ಹೇ ಅಂತಿದ್ಯಲ್ಲ ಅಕ್ಕ,
ಹೇಳ್ತಾ ಇದ್ದೆ.
ಅಕ್ಕ ನಾನೇನೋ ಹೇಳ್ತಾ ಇದ್ರೆ ನೀನೇನೋ ಹೇಳ್ತಾ ಇದೆಯಲ್ಲ ಅಕ್ಕ.
ಅನ್ನಿ, ತೊಂದರೆ ಇಲ್ಲ. ಹಾ, ಆಕ್ಷನ್. ನೀವು ಲಾಸ್ ಮಾಡ್ಕೊಂಡ್ರೆ ನಾವೇನ್ ಮಾಡೋಕ್ಕಾಗುತ್ತೆ? ಎಲ್ಲ ನೀವು ಬಿಸ್ನೆಸ್ ಮಾಡಿ ಲಾಸ್ ಮಾಡ್ಕೊಂಡ್ರೆ ನಾವೇನ್ ಮಾಡೋಕ್ಕಾಗುತ್ತೆ?
ನೀವ್ ಲಾಸ್ ಮಾಡ್ಕೊಂಡ್ರೆ ನಾವೇನ್ ಮಾಡಕ್ಕಾಗತ್ತೆ? ನೀವ್ ಬಿಸ್ನೆಸ್ ಮಾಡಿ ಲಾಸ್ ಮಾಡ್ಕೊಂಡ್ರೆ ನಾವೇನ್ ಮಾಡಕ್ಕಾಗತ್ತೆ?
ನಿನಗೂ ಅವ್ರಿಗೂ ಅವ್ರಿಗೂ ಬುದ್ಧಿ ಇರ್ಬೇಕಿತ್ತಾನೆ.
ಅವ್ರಿಗೂ ಬುದ್ಧಿ ಇರ್ಬೇಕಾಯ್ತಾನೆ.
ನಿನಗೂ ಸೇರಿ ಹೇಳ್ತಿದ್ದೀನಿ.
ನಿನ್ಗೂ ಸೇರಿ ಹೇಳ್ತಾ ಇರೋದು,
ಅದನ್ನು ಸ್ವಲ್ಪ ವಾಯ್ಸ್ ಡೌನ್, ಮನೆಯವ್ರು ಅಂದಾಗ ಸ್ವಲ್ಪ ಡೌನ್ ವಾಯ್ಸ್.
ನಿನ್ಗೂ ಸೇರಿ ಹೇಳ್ತಾ ಇರೋದು.
ಹಾ, ಮನೆ ಅವು ಹೊರ ಹಾ, ಬುದ್ಧಿ ಇರ್ಬೇಕಿತ್ತು ಅವ್ರಿಗೆ.
ಲಾಸ್ ಮಾಡ್ಕೊಂಡ್ರೆ ನಾವೇನ್ ಮಾಡಕ್ಕಾಗತ್ತೆ? ಬುದ್ಧಿ ಇರ್ಬೇಕಾಯ್ತು ಅವ್ರಿಗೆ.
ನೀವು ಸೇರಿ ಹೇಳ್ತಿದ್ದೀನಿ.
ನಿನ್ಗೂ ಸೇರಿ ಹೇಳ್ತಾ ವಾಪಸ್ ಬಂದ್ರೆ ಏನಂತ ಏನಂತ ಬೇಕಾದನ್ನೆಲ್ಲ ಕೊಟ್ಟು ಕಳ್ಸಿದ್ದೀವಿ ಕಳ್ಸಿದ್ದೀವಿ ತಾನೆ, ಬೇಕಾದೆಲ್ಲ ಕೊಟ್ಟು ಕಳ್ಸಿದ್ದೀವಿ ತಾನೆ.
ಹಾ, ಹೆಂಗೆ ಹೇಳಿ ಏನತ್ತ? ಹಾ, ಬೇಕಾದನ್ನೆಲ್ಲ ಕೊಟ್ಟು ಕಳ್ಸಿದ್ದಾನೆ ತಾನೆ? ಹಾ, ತಾನೇ ಹೇಳಿ. ಹಾ, ಬೇಕಾದನ್ನ ಕೊಟ್ಟು ಕಳ್ಸಿದ್ದಾನೆ. ನೀವು ಬಿಸ್ನೆಸ್ ಮಾಡಿ ಲಾಸ್ ಮಾಡ್ಕೊಂಡ್ರೆ ನಾವೇನ್ ಮಾಡೋಕ್ಕಾಗುತ್ತೆ?
ನೀವು ಬಿಸ್ನೆಸ್ ಮಾಡಿ ಲಾಸ್ ಮಾಡ್ಕೊಂಡ್ರೆ ನಾವೇನ್ ಮಾಡಕ್ಕಾಗತ್ತೆ?
ಮಾಡೋಕ್ಕಾಗುತ್ತೆ.
ಮಾಡಕ್ಕಾಗತ್ತೆ.
ಹಾ, ನೀವು ಬಿಸ್ನೆಸ್ ಮಾಡಿ ಲಾಸ್ ಮಾಡ್ಕೊಂಡ್ರೆ ನಾವೇನ್ ಮಾಡೋಕ್ಕಾಗುತ್ತೆ? ಅವ್ರಿಗೆ ಬುದ್ಧಿ ಇರ್ಬೇಕಿತ್ತು. ಹಾ, ಫುಲ್ ಹೇಳ್ತೀನಿ. ಮದುವೆ ಮದುವೆ ಮಾಡ್ಕೊಟ್ಮೇಲೆ ಬಂದ್ರೆ, ಮದುವೆ ಮಾಡ್ಕೊಟ್ಮೇಲೆ ವಾಪಸ್ ಬಂದ್ರೆ ಏನಂತ? ಬೇಕಾದನ್ನೆಲ್ಲ ಕೊಟ್ಟು ಕಳ್ಸಿದ್ದಾನೆ, ಎಲ್ಲ ಲಾಸ್ ಮಾಡ್ಕೊಂಡ್ರೆ ನಾವೇನ್ ಮಾಡೋಕ್ಕಾಗುತ್ತೆ? ಅವ್ರಿಗೆ ಬುದ್ಧಿ ಇರ್ಬೇಕಿತ್ತಾನೆ. ನೀವು ಸೇರಿ ಹೇಳ್ತಾ ಇದ್ದೀನಿ. ಮದುವೆ ಮಾಡ್ಕೊಟ್ಮೇಲೆ ವಾಪಸ್ ಬಂದ್ರೆ ಏನಂತ? ಕೊಟ್ಟು ಎಲ್ಲ ಕೊಟ್ಟು ಕಳ್ಸಿದ್ದಾನೆ. ನೀವು ಬಿಸ್ನೆಸ್ ಲಾಸ್ ಮಾಡ್ಕೊಂಡ್ರೆ ನಾವೇನ್ ಮಾಡೋಕ್ಕಾಗುತ್ತೆ? ಅವ್ರಿಗೆ ಬುದ್ಧಿ ಇರ್ಬೇಕಿತ್ತಾನೆ. ನೀವು ಸೇರಿ ಹೇಳ್ತಾ ಇರೋದು. ಹಂಗೆ ವಾಪಸ್ ಬಂದ್ರೆ ಏನಂತ?
ಮದುವೆ ಮಾಡ್ಕೊಟ್ಟಾದ್ಮೇಲೆ
ಎಲ್ಲ ಎಲ್ಲ ಕೊಟ್ಟೆ ಕೊಟ್ಟೆ ಕಳ್ಸಿದ್ದಾನೆ. ನೀವು ಮದುವೆ ಮದುವೆ ಮಾಡ್ಕೊ ಮದುವೆ ಮದುವೆ ಮಾಡ್ಕೊಟ್ಮೇಲೆ ವಾಪಸ್ ಬಂದ್ರೆ ಏನಂತ?
ಮದುವೆ ಮಾಡ್ಕೊಟ್ಟು ಮದುವೆ ಮಾಡ್ಕೊಟ್ಟ ಆಮೇಲೆ ಮದುವೆ ಮಾಡ್ಕೊಟ್ಮೇಲೆ ವಾಪಸ್ ಬಂದ್ರೆ ಏನಂತ?
ಏನಂತ?
ಎಲ್ಲ ಕೊಟ್ಟು ಕಳ್ಸಿದ್ದೆ, ಎಲ್ಲ ಕೊಟ್ಟು ಕಳ್ಸಿದ್ದಾನೆ, ಎಲ್ಲ ಕೊಟ್ಟು ಕಳ್ಸಿದ್ದಾನೆ.
ಹಾ, ಎಲ್ಲ ಕೊಟ್ಟು ಕಳ್ಸಿದ್ದಾನೆ. ಹಾ, ಎಲ್ಲ ಕೊಟ್ಟು ಕಳ್ಸಿದ್ದಾನೆ. ಹಾ, ನೀವು ನೀವು ಬಿಸ್ನೆಸ್ ಲಾಸ್ ಮಾಡ್ಕೊಂಡು ನಾವೇನ್ ಮಾಡ್ಬೇಕು?
ನೀವು ಬಿಸ್ನೆಸ್ ನೀವು ಬಿಸ್ನೆಸ್ ಮಾಡಿ ಲಾಸ್ ಮಾಡ್ಕೊಂಡ್ರೆ ನಾವೇನ್ ಮಾಡಕ್ಕಾಗುತ್ತೆ? ನಿನ್ಗೂ ಅವ್ರಿಗೂ ಬುದ್ಧಿ ಇರ್ಬೇಕಾಯ್ತು, ಅವ್ರ ಬುದ್ಧಿ ಇರ್ಬೇಕಾಯ್ತು, ನಿನ್ಗೂ ಸೇರಿ ಹೇಳ್ತಾರದು.
ಅವ್ರಿಗೆ ಬುದ್ಧಿ ಇರ್ಬೇಕಿತ್ತು. ಅವ್ರಿಗೆ ಅವ್ರಿಗೆ ಬುದ್ಧಿ ಇರ್ಬೇಕಿತ್ತು. ನಿಮಗೂ ಸೇರಿ, ಹಾ, ನಿಮಗೂ ಸೇರಿಸಿ ಹೇಳ್ತಾ ಇರೋದು.
ಮದುವೆ ಮಾಡ್ಕೊಟ್ಟಾದ್ಮೇಲೆ ವಾಪಸ್ ಬಂದ್ರೆ ಏನಂತ?
ವಾಪಸ್ ಬಂದ್ರೆ ಏನರ್ಥ? ಹಾ, ಬೇಕಾದಷ್ಟು ಕೊಟ್ಟು ಕಳ್ಸಿದ್ದಾನೆ. ನೀವು ಬಿಸ್ನೆಸ್ ಮಾಡಿ ಲಾಸ್ ಮಾಡ್ಕೊಂಡು ನಾವೇನ್ ಮಾಡೋಕ್ಕಾಗುತ್ತೆ? ಅವ್ರಿಗೆ ಬುದ್ಧಿ ಇರ್ಬೇಕಿತ್ತು.
ಆಮೇಲೆ ಬುದ್ಧಿ ಇರ್ಬೇಕು, ಅವ್ರ ಬುದ್ಧಿ ಇರ್ಬೇಕು.
ನಿಮಗೂ ಸೇರಿಸಿ ಹೇಳ್ತಿದ್ದೀನಿ. ಹ್ಮ್, ಇಲ್ಲ, ಬರೋದೇ ಇಲ್ಲ.
ನೋಡಿ,
ನಾನು ನನ್ನ ಮಕ್ಳು ಎಲ್ಗೋಗ್ಲಿ ಬರಲ್ಲ.
ನೀನ್ ನಗ್ತಾ ಇದೀರಾ, ಏನಕ್ಕೆ ನಗ್ತಾ ಇದೀರಾ?
ಇಲ್ಲ.
ಅವ್ರೇನೋ ನನ್ಗೆ ಹೇಳಿ.
ಹಾ, ಮಾತ್ ಮಾತಿಗೂ ನೀನು, ನಾನು ಸೀರಿಯಸ್ ಆಗಿ ಹೇಳ್ತೀನಿ ನೋಡಿ,
ಅವಾಗ ನಮಗೆ ಹೇಳ್ತೀರಾ, ಸೀರಿಯಸ್ ಆಗಿ ಹೇಳಿ.
ಮಾತ್ ಮಾತ್ಕು ನನ್ನನ್ನ ಅವ್ರ ಜೊತೆ ಸೇರ್ಸ್
ಮಾತ್ ಮಾತಿಗೂ ನೀ ನನ್ನನ್ನು ಅವ್ರ ಜೊತೆ ಸೇರಿಸ್ಬೇಡ.
ಹೇಳಿ.
ಆಯ್ತು.
ಏಯ್, ಮಾತ್ ಮಾತಿಗೂ ನೀನು ಅವ್ರ ಜೊತೆ ನನ್ನನ್ನು ಸೇರಿಸ್ಬೇಡ. ಅಲ್ಲ ಅವ್ರು ನೋಡ. ಏ, ಆಕ್ಟಿಂಗ್ ಅಂದಾಗ ನಾನು ಜೋರಿರ್ತೀನಿ, ಇವಾಗ ಇರ್ಲಿ ಅನ್ಕೊಂಡು ನಗು ನಗು ಜಾಸ್ತಿ.
ಅದು ಅಮ್ಮ ಏನೋ ಒಂದು ನಿರ್ಧಾರ ತಗೊಂಡಿದ್ದಾರೆ ಅಂತ
ಹಾ, ಸ್ವಲ್ಪ ವಾಲ್ಯೂಮ್ ಕಮ್ಮಿ ಮಾಡಿ, ಬೈದ್ರೆ ಮತ್ತೆ.
ಅದಕ್ಕೆ
ಹಾ, ಅದಕ್ಕೆ ಹೇಳ್ತಿರೋದು.
ಅದಕ್ಕೆ ಹೇಳ್ತಿರೋದು, ಅಮ್ಮ ಏನೋ ಒಂದು ನಿರ್ಧಾರ ತಗೊಂಡಿದ್ದಾರೆ ಅಂತ
ಅಮ್ಮ ತಗೊಂಡಿದ್ದಾರೆ, ಮಾತಾಡೋಣ, ಮಾ ತಗೊಂಡಿದ್ದಾರೆ ಮಾತಾಡೋಣ ಅಂತ ನಿನಗೆ ಫೋನ್ ಮಾಡಿದ್ರೆ ನೀನ್ ಫೋನ್ ಕಟ್ ಮಾಡ್ತಿದ್ಯಾ?
ಮಾತಾಡೋಣ ಅಂತ ನಿನಗೆ ಫೋನ್ ಮಾಡಿದ್ರೆ ನಿನ್ ಫೋನೇ ಎತ್ತುತ್ತಲ್ಲಂತೆ.
ನೀನ್ ಫೋನ್ ಹಾ ಹಾ ಏನಂತನಾದ್ರೂ ಕೇಳ್ಬೋದಿತ್ತಲ್ವಾ?
ಎತ್ತುತ್ತಾ? ಫೋನ್ ಎತ್ತುತ್ತಲ್ಲ, ಎತ್ತುತ್ತಲ್ಲ,
ಏನ್ ಹಾ ಹೋದು ಫೋನ್ ಎತ್ತುತ್ತಾ ಇಲ್ವಂತೆ, ಏನಂತನಾದ್ರೂ ಕೇಳ್ಬೋದಲ್ವಾ?
ಏನು ಅಂತ ಆದ್ರೂ ಕೇಳ್ಬೋದಲ್ವಾ ಅಕ್ಕ?
ಹಾ, ಅಷ್ಟು ತಗೊಳ್ಳಿ ಇವಾಗ.
ಒಂದು ಫುಲ್ ರಿಸೀವ್ ಮಾಡಿ
ಏನಂತನಾದ್ರೂ ಕೇಳ್ಬೋದಿತ್ತಲ್ವಾ? ಏನ್ ಅಷ್ಟೊಂದು ಆಟ ನಿಂಗೆ?
ರಿಸೀವ್ ಮಾಡಿ ಏನು ಅಂತಾದ್ರೂ ಕೇಳ್ಬೋದಿತ್ತು.
ಏನಂತನಾದ್ರೂ ಕೇಳ್ಬೋದಿತ್ತಲ್ವಾ?
ರಿಸೀವ್ ಮಾಡಿ ಏನಂತಾದ್ರೂ ಕೇಳ್ಬೋದಿತ್ತಲ್ವಾ?
ಹ್ಮ್, ಅದಕ್ಕೆ ಅದಕ್ಕೆ ಹೇಳ್ತಾ ಇರೋದು, ಅಮ್ಮ ಏನೋ ಒಂದು ನಿರ್ಧಾರ ತಗೊಂಡಿದ್ದಾರಂತೆ. ನೀ ಫೋನ್ ಮಾಡಿ ನೀನು ರಿಸೀವ್ ಮಾಡ್ತಿಲ್ಲ ಅಂತ ರಿಸೀವ್ ಮಾಡಿ ಏನು ಅಂತ ನಾನು ಕೇಳ್ಬೋದಿತ್ತಲ್ವಾ ನಿನ್ಗೆ ಯಾಕೆ ಅಷ್ಟೊಂದು ಹಠ ಅಂತ ತಗೋಬೋದು ಬಂದ್ರೆ.
ಫೋನ್ ಮಾಡಿದ್ರೆ ನೀವು ಫೋನ್ ರಿಸೀವ್ ಮಾಡ್ತಾರೆ ಏನಂತ ತಿಳ್ಕೊಳ್ಳಿ.
ರೆಡಿ ರೆಡಿ ಆಕ್ಷನ್.
ಅದಕ್ಕೆ ಹೇಳ್ತಾ ಇರೋದು ಅಮ್ಮ ಏನೋ ನಿರ್ಧಾರ ತಗೊಂಡಿದಾರಂತೆ.
ತಗೊಂಡಿದ್ದಾರಂತೆ. ಆಕ್ಷನ್.
ಅದಕ್ಕೆ ಹೇಳ್ತಾ ಇರೋದು ಅಮ್ಮ ಏನೋ ನಿರ್ಧಾರ ತಗೊಂಡಿದ್ದಾರೆ ಅಂತ.
ತಗೊಂಡಿದ್ದಾರಂತೆ, ನಿಮಗೂ ಹೇಳಿಲ್ಲ. ಆಕ್ಷನ್.
ಅದಕ್ಕೆ ಹೇಳ್ತಾ ಇರೋದು ಅಮ್ಮ ಏನೋ ನಿರ್ಧಾರ ತಗೊಂಡಿದಾರಂತೆ. ನೀನ್
ನೀನು ಫೋನ್ ಮಾಡಿ ನೀನು ಫೋನ್ ರಿಸೀವ್ ಮಾಡ್ತಿಲ್ಲ. ರೆಡಿ ಆಕ್ಷನ್.
ಅದಕ್ಕೆ ಹೇಳ್ತಾ ಇರೋದು ಅಮ್ಮ ಏನೋ ನಿರ್ಧಾರ ತಗೊಂಡಿದ್ದಾರೆ ಅಂತ.
ತಗೊಂಡಿದ್ದಾರಂತೆ. ನೀನು ಫೋನ್ ಮಾಡಿದ್ರೆ ನೀನು ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ.
ತಗೊಂಡಿದಾರಂತೆ ತಗೊಂಡಿದ್ದಾರೆ ತಗೊಂಡಿದಾರಂತೆ.
ಅಟ್ಲೀಸ್ಟ್ ಫೋನ್ ಮಾಡಿ ಏನಂತ ಕೇಳ್ಬೋದಲ್ವಾ? ಹಾ, ತಗೊಂಡಿದ್ದಾರಂತೆ. ಆಕ್ಷನ್.
ಅದಕ್ಕೆ ಹೇಳ್ತಾ ಇರೋದು ಅಮ್ಮ ಏನೋ ನಿರ್ಧಾರ ತಗೊಂಡಿದಾರಂತೆ ಅಂತೆ.
ಹಾ, ತಗೊಂಡಿದ್ದಾರಂತೆ ಅಂತ ತಗೊಂಡಿದ್ದಾರಂತೆ. ಆ ಥರ ವೇರಿಯೇಷನ್.
ಅದಕ್ಕೆ ಹೇಳ್ತಾರೆ
ಅಮ್ಮ ಏನೋ ಒಂದು ನಿರ್ಧಾರ ತಗೊಂಡಿದ್ದಾರಂತೆ. ಹಂಗೆ
ಅದಕ್ಕೆ ಹೇಳ್ತಾ ಇರೋದು ಅಮ್ಮ ಏನೋ ಅದಕ್ಕೆ ಹೇಳ್ತಾ ಇರೋದು ಅಮ್ಮ ಏನೋ ನಿರ್ಧಾರ ತಗೊಂಡಿದಾರಂತೆ.
ಅಮ್ಮ ಏನೋ ಒಂದು ನಿರ್ಧಾರ ತಗೊಂಡಿದ್ದಾರಂತೆ.
ನಿನಗೆ ಫೋನ್ ಮಾಡಿದ್ರೆ ನೀನು ಫೋನೇ ರಿಸೀವ್ ಮಾಡಲ್ಲಂತೆ. ಫೋನ್ ರಿಸೀವ್ ಮಾಡಲ್ಲಂತೆ, ಕರೆಕ್ಟ್ ಅಲ್ಲ?
ಕರೆಕ್ಟ್ ಕರೆಕ್ಟ್ ಆಗಿತ್ತು. ಫೋನ್ ರಿಸೀವ್ ಮಾಡಿ ಏನಂತ ಕೇಳ್ಬೋದಲ್ವಾ?
ನಿನಗೆ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲಂತೆ. ಅಟ್ಲೀಸ್ಟ್ ಫೋನ್ ರಿಸೀವ್ ಮಾಡಿ, at least phone receive ಮಾಡಿ ಏನೋ ಅಂತ ತಿಳ್ಕೊಬೇಕಲ್ವ ನೀನು?
ಹಿಂಗ್ ಮಾಡಿ at least phone receive
ಅದ ಅಷ್ಟೇ ಅಲ್ವಾ?
ಅಷ್ಟೇ ತಗೊಳ್ಳಿ ಸಾಕು. ಅದಕ್ಕೆ ಹೇಳೋದು ಅಮ್ಮ ಏನೋ ಒಂದು ನಿರ್ಧಾರ ತಗೊಂಡಿದ್ದಾರಂತೆ. ಆಕ್ಷನ್.
ಅದಕ್ಕೆ ಹೇಳಿ
ಅದಕ್ಕೆ ಹೇಳ್ತಾ ಇರೋದು. ಆಕ್ಷನ್.
ಅದಕ್ಕೆ ಹೇಳ್ತಾ ಇರೋದು ಅಮ್ಮ ಏನೋ ನಿರ್ಧಾರ ತಗೊಂಡಿದಾರಂತೆ. ನಿನಗೆ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ ಅಂದ್ರೆ ಹೆಂಗೆ? ಫೋನ್ ರಿಸೀವ್ ಮಾಡಿದ್ರೆ ಅಲ್ವಾ ಏನಂತ ತಿಳ್ಕೊಳಕ್ಕಾಗೋದು?
ಓಕೆ, ಹೇಳ್ಬೋದು.
ತಮ್ಮ ಆದವನು
ಅಲ್ಲಿ ಒಂಥರ ಎಕ್ಸ್ಪ್ರೆಷನ್ ಚೇಂಜ್ ತಗೋದು, ಕಂಟಿನ್ಯೂಸ್ ಆಗಿ ಮಾತಾಡ ಮಾತಾಡ್ಬಾರ್ದು.
ತಮ್ಮ ಆದವನು
ಯಾಕಂದ್ರೆ ನಿನ್ನೆ ಹೇಳಿದ್ರೆ ತಮ್ಮ ಅನ್ನೋಕ್ಕೂ ನಿಮ್ಗೆ ಅಸಹ್ಯ. ಇವತ್ತು ಕೆಲಸ ಆಗ್ಬೇಕು, ಕೈ ಕಾಲು ಹಿಡ್ದಿದ್ದೀರಾ, ಸ್ವಲ್ಪ ಪಾಸ್ ಕೊಡಿ. ಇಷ್ಟೊಂದು ಆಟ ಏನ್ ನಿನ್ಗೆ? ತಮ್ಮ ಅದ ಒಂದು ಮಾತಂದ್ರೆ ಏನ್ ತಪ್ಪಾಗತ್ತೆ? ಸ್ವಲ್ಪ ಪಾಸ್ ಕೊಡಿ,
ಇಷ್ಟೊಂದು ಹಠ ಏನಕ್ಕೆ ನಿಂಗೆ? ತಮ್ಮ ಆದವನು
ಅಲ್ಲಿ ಪಾಸ್ ಕೊಡಿ. ತಮ್ಮ ಆದವನು ಒಂದ್ ಮಾತಂದ್ರೆ ಏನಾಗತ್ತೆ?
ಇಷ್ಟೊಂದು ಹಠ ಏನಕ್ಕೆ ನಿಂಗೆ? ತಮ್ಮ ಆದವನು
ಅಲ್ಲ ಪಾಸ್, ಅದನ್ನ ನನಗೆ ರಿಯಾಕ್ಷನ್ ಬೇಕು. ಹಿಂಗ್ ಬನ್ನಿ ಅಲ್ಲ ಅಂದ್ರೆ ತಮ್ಮ ಆದವನು ಒಂದ್ ಮಾತಂದ್ರೆ ಏನಾಗುತ್ತೆ? ಆ ಕೋಪಕ್ಕೆ ಹ್ಮ್ ಇಷ್ಟೊಂದು ಹಠ ಏನಕ್ಕೆ ನಿಂಗೆ?
ಇಷ್ಟೊಂದು ಇಷ್ಟೊಂದು ಹಠ ಏನಕ್ಕೆ ನಿಂಗೆ?
ಯಾಕೆ ನಿಂಗೆ?
ತಮ್
ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ, ಜನರಲ್ ಬನ್ನಿ. ಒಂದು ಸೆಕೆಂಡ್, ಅವಮಾನ.
ಇಷ್ಟೊಂದು ಹಠ ಏನಕ್ಕೆ ನಿಂಗೆ? ತಮ್ಮ ಆದವನು
ಒಂದ್ ಮಾತಂದ್ರೆ ಏನಾಗುತ್ತೆ?
ತಮ್ಮ ಆದವನು ಒಂದು ಮಾತು ಹೇಳಿದ್ರೆ ಏನಾಗತ್ತೆ?
ಏನಾಗುತ್ತೆ?
ಏನಾಗತ್ತೆ?
ಹಾ, ಅಷ್ಟೇ. ರೆಡಿ ಸರ್. ಅದೊಂದು ರಿಯಾಕ್ಷನ್ ಏನಾದ್ರು ಕೇಳ್ಬೋದಲ್ವಾ?
ಏ ಏನು ಅಂತ ಆದ್ರು ಏನು ಅಂತ ಆದ್ರೂ ಕೇಳ್ಬೋದಲ್ವಾ?
ಅಂದ್ರೆ ಏನ್ ಗೊತ್ತಾ, ಅವಾಗ ಏನ್ ಮಾಡ್ಲಿ? ಅಟ್ಲೀಸ್ಟ್ ಏನಂತ ಅಲ್ವಾ? ಹಾ, ಎಲ್ಲೆಲ್ಲಿ ಸಾಲ ಮಾಡಿದ್ದೀರಾ, ಎಷ್ಟು ಬಿಸ್ನೆಸ್ ಲಾಸ್ ಮಾಡಿದ್ದೀರಾ ಅಂತ ಅಮ್ಮ ಕೇಳ್ತಾರೆ.
ಎಲ್ಲೆಲ್ಲಿ ಸಾಲ ಮಾಡಿದ್ದೀರಾ, ಎಷ್ಟು ಬಿಸ್ನೆಸ್ ಲಾಸ್ ಮಾಡಿದ್ದೀರಾ? ಅಮ್ಮ ಕೇಳ್ತಾರೆ, ಅದನ್ನ ಹೇಳಿ, ಅದನ್ನ ಹೇಳು.
ಹಾ, ಅದನ್ನ ಅದನ್ನ ಹೇಳು. ಅವು ಅಮ್ಮ ಏನ್ ಹೇಳ್ತಾರೆ ಅದೇ ಫೈನಲ್, ಅದೇ ಫೈನಲ್.
ಅಮ್ಮ ಏನಂತಾರೆ ಅದೇ ಫೈನಲ್.
ಹಾ, ಆ ಥರ
ಏನ್ ಬರ್ಬೇಕು ಫಸ್ಟ್?
ಏನಂತ
ಏನಂತ ಕೇಳ್ಬೋದಲ್ವಾ?
ಕೇಳ್ಬೋದಲ್ವಾ? ಹ್ಮ್
ಹಾ, ಎಲ್ಲೆಲ್ಲಿ ಲಾಸ್ ಮಾಡ್ಕೊಂಡಿದ್ದೀರಾ, ಏನೇನು ಬಿಸ್ನೆಸ್ ಮಾಡಿದ್ದೀರಾ, ಎಲ್ಲೆಲ್ಲಿ ಲಾಸ್ ಮಾಡ್ಕೊಂಡಿದ್ದೀರಾ ಅಂತೆಲ್ಲ ಅಮ್ಮ ಕೇಳ್ತಾರೆ. ಹೇಳು. ಅಮ್ಮ ಏನ್ ನಿರ್ಧಾರ ತಗೊಂಡ್ರೆ ಅದೇ ಫೈನಲ್. ಅದೇ ದುಡ್ಡು ಕೊಡ್ಲಾ, ಅದಕ್ಕೆ ಅರ್ಧ ಕೊಡ್ಲಾ ಅಂತ ತಿಳ್ಕೊಳ್ಳಿ. ಏನು ಅಂತ ತಿಳ್ಕೊ.
ಏನು ಅಂತ ಆದ್ರೂ ತಿಳ್ಕೊಬೋದಲ್ವಾ?
ಹ್ಮ್ ಏನೇನು ಬಿಸ್ನೆಸ್ ಮಾಡಿದ್ದೀರಾ, ಎಲ್ಲೆಲ್ಲಿ ಲಾಸ್
ಎಷ್ಟೆಷ್ಟು ಬಿಸ್ನೆಸ್ ಎಲ್ಲೆಲ್ಲಿ ಮಾಡಿದ್ದೀರಾ, ಏನು ಅಂತ ಆದ್ರೂ ಕೇಳ್ಬೋದಲ್ವಾ? ಏನ್ ಕೇಳ್ತಾರೆ
ಎಲ್ಲೆಲ್ಲಿ ಏನೇನು ಬಿಸ್ನೆಸ್ ಮಾಡಿದ್ದೀರಾ, ಎಷ್ಟು ಲಾಸ್ ಮಾಡ್ಕೊಂಡಿದ್ದೀರಾ, ಎಲ್ಲೆಲ್ಲಿ ಸಾಲ ಇದೆ
ಏನೇನ್ ಬಿಸ್ನೆಸ್ ಮಾಡಿದೀರಾ, ಎಷ್ಟು ಲಾಸ್ ಮಾಡ್ಕೊಂಡಿದ್ದೀರಾ?
ಅಂತ ಕೇಳ್ತಾರೆ, ಅದನ್ನ ಹೇಳಿ, ಅದನ್ನ ಹೇಳಿ, ಅದನ್ನ ಹೇಳು ಅಂತೆಲ್ಲ
ಅಂತೆಲ್ಲ ಕೇಳ್ತಾರೆ. ಅದನ್ನ ಹೇಳು ಹಾ ಅಂತೆಲ್ಲ ಕೇಳ್ತಾರೆ. ಹಾ, ಕೂತ್ಕೊಂಡು ಕೇಳ್ತಾರೆ, ಯಾಕಮ್ಮ ಏನು ಬಿಸ್ನೆಸ್ ಲಾಸ್ ಅದನ್ನೆಲ್ಲ ಕೇಳ್ತಾರೆ. ಹೇಳು. ಅಮ್ಮ ಏನ್ ನಿರ್ಧಾರ ತಗೋತಾರೋ ಅದೇ ಫೈನಲ್.
ಅದೇ ಫೈನಲ್.
ಅದು ಜನರಲ್ ತಿರುಗಿ ಹೇಳ್ಬೇಕು ಇವಾಗ. ಜನರಲ್ ಕೇಳ್ಬೋದು, ಕೇಳ್ಬೋದಲ್ವಾ?
ಏನು ಅಂತ ಆದ್ರೂ ಏನು ಅಂತ ಆದ್ರೂ ಕೇಳ್ಬೋದಲ್ವಾ? ಎಲ್ಲೆಲ್ಲಿ ಬಿಸ್ನೆಸ್ ಎಲ್ಲೆಲ್ಲಿ ಬಿಸ್ನೆಸ್ ಮಾಡಿದ್ದೀರಾ, ಎಲ್ಲೆಲ್ಲಿ ಲಾಸ್ ಮಾಡ್ಕೊಂಡಿದ್ದೀರಾ ಅಂತ ಮಾತ್ರ ಕೇಳ್ತಾರೆ ಅಂತ ಅಂತ ಕೇಳ್ತಾರೆ ಅಂತ ಕೇಳ್ತಾರೆ ಅಂತ ಕೇಳ್ತಾರೆ.
ಸರಿ ಸರಿ ಮಾತಾಡ. ಹಾ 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 ಅಂತ ಮಾತಾಡೋದು ಏನು ಕೇಳ್ಬೋದು, ಗಂಡ ಅಂತ ಅಂತ ಕೇಳ್ತಾರೆ. ಹಾ ಹೇಳು, ಕೇಳ್ತಾರೆ, ಹೇಳು.
ಅದನ್ನ ಹೇಳು, ಅದನ್ನ ಕೇಳು, ಕೇಳ್ತಾರೆ, ಹೇಳು, ಅದೇ ಫೈನಲ್.
ಅದನ್ನ ಅದನ್ನ ಕೇಳ್ತಾರೆ, ಹೇಳು, ಡೈರೆಕ್ಟ್ ಹೇಳು. ಅಮ್ಮ ಏನ್ ನಿರ್ಧಾರ ತಗೋತಾರೋ ಅದೇ ಫೈನಲ್. ಅಷ್ಟೇ. ಟರ್ನ್ ಆಗ್ಬಿಟ್ಟು ಬಂದು ಹತ್ರ ಬಂದ್ಬಿಟ್ಟು ಯಾವಾಗಲೂ ಇಷ್ಟೇ ಗ್ಯಾಪ್ ಆಟಿಟ್ಯೂಡ್ ಮುಗ್ಬಿಟ್ಟು ಈಗ ಈಗ ಯಾಕೋ ಚೆನ್ನಾಗಿ ಕಾಣಲ್ಲ, ಇಷ್ಟ ಹತ್ರ ಚೆನ್ನಾಗಿ ಕಾಣಲ್ಲ, ಯಾವಾಗಲೂ ಒಂದು ಮಾತಾಡ್ತಾ ಜನರಲ್ ಬನ್ನಿ. ಈ ಕಡೆ ಬಿಸ್ನೆಸ್ ಕ್ಲಾಸ್ ಮಾಡ್ಕೊಂಡಿದ್ದಾರೆ, ಎಲ್ಲಿ ಸಾಲ ಮಾಡ್ಕೊಂಡಿದ್ದಾರೆ ಕೇಳ್ತಾರೆ. ಹೇಳು.
ಮಾತು ಕೇಳಿದ್ರೆ ನಂಗೆ ಪಿತ್ತ ನೆತ್ತಿಗೆ ಪಿತ್ತ ನೆತ್ತಿಗೆ ಏರುತ್ತೆ.
ಏರು. ಹಾ, ಹಿಂಗೆ ನೀನು ಕರೆದ್ರು ನಾನು ಬರಲ್ಲ ಬಿಡಕ್ಕ, ಸ್ವಲ್ಪ ಕೇರ್ಲೆಸ್ ಅಲ್ಲ, ಸ್ವಲ್ಪ ಟೋನು ಬೇರೆ ಥರ ನಿನ್ನ ಒಳಗಡೆಯಿಂದ ಮಾತಾಡಿ.
ನೀನ್ ಕರೆದ್ರು ನಾನು ಬರಲ್ಲ ಬಿಡಕ್ಕ.
ನೀವು ನೀನು ಕರೆದ್ರು ನಾನು ಬರಲ್ಲ ಬಿಡಕ್ಕ.
ನೀನ್ ಕರೆದ್ರು ನಾನು ಬರಲ್ಲ ಬಿಡಕ್ಕ. ನಿಮ್ ಮಾತು ಕೇಳಿದ್ರೆ ನನಗೆ ಪಿತ್ತ ನೆತ್ತಿಗೆ ಇರುತ್ತೆ.
ಅಲ್ಲ, ನನಗೆ ಪಿತ್ತ ನೆತ್ತಿಗೆ ಇರುತ್ತೆ ಅದು.
ನಂದು ನನಗೆ ಪಿತ್ತ ನೆತ್ತಿಗೆ ಇರುತ್ತೆ,
ಹ್ಞೂ
ಮಂಜು ಹೇರ್ಸ್
ನನಗೆ ಪಿತ್ತ ನೆತ್ತಿಗೆ ಇರುತ್ತೆ.
ಅದೇನು ಮಾತಾಡ್ಕೋತೀರೋ ಮಾತಾಡ್ಕೊಳ್ಳಿ, ಏನು ಕಿತ್ತಾಡ್ತೀರೋ ಕಿತ್ತಾಡಿ, ಅದೇನು ಮಾತಾಡ್ತೀರೋ ಮಾತಾಡ್ಕೊಳ್ಳಿ,
ನೀವು ಮಾಡಿ ನೀವು ಮಾಡಿ ಹೇರ್ಸ್ ಹಿಂದೆ ಹಾಕಿ.
ಅದೇನ್ ಮಾತಾಡ್ತೀರಾ ಮಾತಾಡ್ಕೊಳ್ಳಿ, ಅದೇನ್ ಕಿತ್ತಾಡ್ತೀರಾ ಕಿತ್ತಾಡಿ, ನನಗೆ ಮಾತ್ರ
ಅದೇನು ಕಿತ್ತಾ ಕಿತ್ತಾಡ್ಕೊಳ್ಳಿ, ಎಕ್ಸ್ಪ್ರೆಷನ್ ಅಷ್ಟೇ ಕಿತ್ತಾಡ್ಕೊಳ್ಳಿ. ನೀನು ಕರೆದ್ರು ನಾನು ಬರಲ್ಲ ಬಿಡಕ್ಕ, ಸ್ವಲ್ಪ ಎಕ್ಸ್ಪ್ರೆಷನ್ ಇಂದ ಹೇಳಿ. ಆ್ಯಕ್ಷನ್
ನೀನ್ ಕರೆದ್ರು ನಾನು ಬರಲ್ಲ ಬಿಡಕ್ಕ.
ರೆಡಿ ರೆಡಿ ಆ್ಯಕ್ಷನ್.
ನೀನ್ ಕರೆದ್ರು ನಾನು ಬರಲ್ಲ ಬಿಡಕ್ಕ. ನೀವು ನಿಮ್ಗಳ ಮಾತು ಕೇಳಿದ್ರೆ
ಹಾಂ, ನಿಮ್ಗಳ ಮಾತು ಕೇಳ್ತಿದ್ರೆ ಆ್ಯಕ್ಷನ್.
ನೀನ್ ಕರೆದ್ರು ನಾನು ಬರಲ್ಲ ಬಿಡಕ್ಕ. ನಿಮ್ಗಳ ಮಾತು ಕೇಳ್ತದ್ರೆ
ಅದು ಅದು ಎಕ್ಸ್ಪ್ರೆಷನ್ ನೀನು ಕರೆದ್ರು ನಾ ಯಾ ಆ ಥರ ಕೇರ್ಲೆಸ್ ಆ್ಯಕ್ಷನ್.
ನೀನ್ ಕರೆದ್ರು ನಾನು ಬರಲ್ಲ ಬಿಡಕ್ಕ. ನಿಮ್ಗಳ ಮಾತು ಕೇಳ್ತಾರೆ ನಂಗೆ ಪಿತ್ತ ನೆತ್ತಿಗೆ ಇರುತ್ತೆ. ಆಮೇಲೆ ಏನಕ್ಕಂದ್ರೆ ಅದೇನ್ ಅದೇನ್ ಮಾತಾಡ್ತೀರಾ ಮಾತಾಡ್ಕೊಳ್ಳಿ, ಅದೇನ್ ಕಿತ್ತ ಅದೇನ್ ಮಾತಾಡ್ತೀರಾ ಮಾತಾಡ್ಕೊಳ್ಳಿ, ಅದೆಷ್ಟು ಕಿತ್ತಾಡ್ತೀರಾ ಕಿತ್ತಾಡಿ.
ಅದೇನು ಮಾತಾಡ್ತೀರೋ ಮಾತಾಡ್ಕೊಳ್ಳಿ, ಏನು ಕಿತ್ತಾಡ್ತೀರೋ ಕಿತ್ತಾಡ್ಕೊಳ್ಳಿ, ಅದೆಷ್ಟು ಕಿತ್ತಾಡ್ತೀರೋ ಕಿತ್ತಾಡಿ. ಹಾಂ ರೆಡಿ. ನೀನು ಕರೆದ್ರು ನಾನು ಬರಲ್ಲ ಬಿಡಕ್ಕ, ನಿಮ್ಗಳ ಮಾತು ಕೇಳ್ತಿದ್ರೆ ಆ್ಯಕ್ಷನ್.
ನೀನ್ ಕರೆದ್ರು ನಮ್ ಬರಲ್ಲ ಬಿಡಕ್ಕ.
ಅದೇನು ಮಾತಾಡ್ತೀರೋ ಮಾತಾಡ್ಕೊಳ್ಳಿ, ಆ್ಯಕ್ಷನ್.
ನೀನ್ ಕರೆದ್ರು ನಮ್ ಬರಲ್ಲ ಬಿಡಕ್ಕ. ಅದೇನ್ ಮಾ ಆಹಾ
ಅದೇ
ನಿಮ್ ಮಾತುಗಳು ಕೇಳಿದ್ರೆ
ಮಾ ಕೇಳಿದ್ರೆ
ನಿಮ್ಗಳ ಮಾ ನಿಮ್ಗಳ ಮಾತು ಕೇಳ್ತಿದ್ರೆ ನನಗೆ ಪಿತ್ತ ನೆತ್ತಿಗೆ ಇರುತ್ತೆ.
ನನ್ ಪಿತ್ತ ನೆತ್ತಿಗೆರುತ್ತೆ.
ಅಕ್ಕ
ಆ
ನಿನ್
ಆ್ಯಕ್ಷನ್.
ನೀನ್ ಕರೆದ್ರು ನಮ್ ಬರಲ್ಲ ಬಿಡಕ್ಕ.
ನಿಮ್ಗಳ ಮಾತು ಕೇಳ್ತಿದ್ರೆ ಆ್ಯಕ್ಷನ್.
ನೀನ್ ಕರೆದ್ರು ನಮ್ ಬರಲ್ಲ ಬಿಡಕ್ಕ. ನಿಮ್ಗಳ ಮಾತು ಕೇಳಿದ್ರೆ ನನ್ಗೆ ಪಿತ್ತ ನೆತ್ತಿಗೆ ಇರುತ್ತೆ. ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ನೀವೇನ್ ಬೇಕಾದ್ರೂ
ಓಕೆ ಮಾಡ್ಕೊಳ್ಳಿ ಅಂದ್ರೆ ಪರ ನೀವೇನು ಬೇಕಾದರೂ ಮಾಡ್ಕೊಳ್ಳಿ, ಹೇಳಿ ಅಷ್ಟೇ ಹೇಳಿ, ಪರವಾಗಿಲ್ಲ ಪರವಾಗಿಲ್ಲ, ಅದೇನು ಇಂಪಾರ್ಟೆಂಟ್ ಡೈಲಾಗ್ ಅಲ್ಲ, ಸುಮ್ಮನೆ ಬರ್ದೆ.
ಬೇಕಾದ್ರೂ ಮಾಡ್ಕೊಳ್ಳಿ.
ನೀನು ಕರೆದ್ರು ನಾನು ಬರಲ್ಲ ಬಿಡಕ್ಕ. ನಿಮ್ಮ ಮಾಡು.
ಮೊದ್ಲು ನೀನು ಊಟ ಮಾಡು,
ಹಾಂ, ಮೊದಲು ನೀನು ಊಟ ಮಾಡು.
ಮೊದ್ಲು ನೀನು ಊಟ ಮಾಡು.
ನೋಡು, ಅದೇನೇನು ಮಾತಾಡ್ತೀರೋ ಎಲ್ಲ ಇಬ್ಬರು ರೆಕಾರ್ಡ್ ಮಾಡಿ ಇಟ್ಕೊಂಬಿಡಿ.
ನೋಡು, ಅದೇನೇನ್ ಮಾತಾಡ್ತೀರೋ ಇಬ್ರು ರೆಕಾರ್ಡ್ ಮಾಡಿ ಇಕ್ಕೊಳ್ಳಿ
ಹಾಂ, ಆಮೇಲೆ ನನ್ನ ಹತ್ರ ಅವಳು ಅದು ಹೇಳಿದ್ಲು, ನಾನು ಇದು ಹೇಳಲಿಲ್ಲ, ಅವಳು ಇದು ಹೇಳಿದ್ಲು, ಮತ್ತೊಂದು ಇನ್ನೊಂದು ನಿಮ್ಗೆ ಇಷ್ಟ ಅದು ಯಾವುದಾದ್ರೂ ತಗೊಳ್ಳಿ ಅಂತ ಹೇಳಬೇಡ ಅಂತ ಕಟ್ ಮಾಡಿ
ಅಂತ ಹೇಳ್ಬೇಡ. ಕಟ್ ಮಾಡಿ.
ಅಂತ ಒಂದು ಉಸಿರು ಬಿಡಿ. ಅಂತ ನ್ಯಾಚು ಸುಮ್ಮನೆ ಉಫ್ ಅನ್ಬೇಡಿ. ಕೂದಲಲ್ಲಿ ಹೆಂಗೆ ಅನ್ಕೊಂಡು ಸೀದಾ ಆ ಕಡೆ ಹೋಗಿ, ಈ ಅಕ್ಕನ ಜೊತೆ ಹೋಗ್ಬೇಡಿ, ಆ ಕಡೆ ಹೋಗಿ. ಹಾಂ ರೆಡಿ. ಫೋನ್ ಮಾಡಿ ಅಮ್ಮ.